ಇವತ್ತು ಏನು ಬಿಜೆಪಿಯ ಲೋಕಸಭಾ ಸದಸ್ಯರಿದ್ದಾರೆ ಮತ್ತು ಸ್ಪರ್ಧೆ ಕೂಡ ಮಾಡಿದ್ದಾರೆ ಅವರು. ನಾನು ಇಲ್ಲಿವರೆಗೆ ಕೂಡ ಎಲ್ಲಿ ವ್ಯಕ್ತಿಗತವಾಗಿ ಅವ್ರನ್ನ ಟೀಕೆ ಮಾಡಿರಲಿಲ್ಲ. ಇಲ್ಲಿವರೆಗೆ ಸಾರ್ವಜನಿಕ ಸಭೆಗಳಲ್ಲಾಗಲಿ ಮಾಧ್ಯಮದ ಮುಖಾಂತರ ಎಲ್ಲಿಯೂ ಕೂಡ ಅವ್ರ ಬಗ್ಗೆ ವ್ಯಕ್ತಿಗತವಾಗಿ ಟೀಕೆ ಮಾಡಿರಲಿಲ್ಲ. ಇವತ್ತು ಮೂವತ್ತು ವರ್ಷ ಲೋಕಸಭೆಯಲ್ಲಿದ್ದರು, ಮೂರು ಸಲ ಮಂತ್ರಿಗಳಾಗಿದ್ರು. ಇಷ್ಟಾಗಿದ್ದರಿಂದ ದೊಡ್ಡ ವ್ಯಕ್ತಿತ್ವ ಇರ್ತಕ್ಕಂಥವ್ರು ಇಷ್ಟು ಕನಿಷ್ಠ ಮಟ್ಟಕ್ಕೆ ಕೆಳಮಟ್ಟಕ್ಕೆ ಹೋಗ್ತಾರ ಅಂತೇಳಿ ನಾನು ಭಾವಿಸ್ಕೊಂಡಿರ್ಲಿಲ್ಲ. ಅವ್ರು ಎಲ್ಲಿಗೆ ಬಂದಾರ ನನ್ನ ಬಗ್ಗೆ ಅಪಪ್ರಚಾರ ಮಾಡ್ಲಿಕ್ಕೆ ಯಾವುದೇ ಅಸ್ತ್ರ ಇಲ್ಲ ನನ್ನ ಬಗ್ಗೆ. ಯಾಕಂದ್ರೆ ನಾನು ಸಾರ್ವಜನಿಕ ಜೀವನದಲ್ಲಿ ಅಷ್ಟೊಂದು ಸರಿಯಾದಂತ ಒಂದು ದಿಕ್ಕಿನಲ್ಲಿ ನಾನು ನಡೆದಿದ್ರಿಂದ ನನ್ನ ಬಗ್ಗೆ ಟೀಕೆ ಮಾಡ್ಲಿಕ್ಕೆ ಅವರಲ್ಲಿ ಯಾವ ಅಸ್ತ್ರ ಇಲ್ಲದೆ ಇರೋದ್ರಿಂದ ಇವತ್ತೇನ್ ಟೀಕೆ ಮಾಡ್ತಾರೆ ಅಂತ ಕೇಳಿದ್ರೆ, ರಾಜು ಅಲಗೂರ್ ಚುನಾವಣೆಯಲ್ಲಿ ಗೆದ್ದು ಬಂದ್ರೆ ಅವ್ರು ಡಿ ಎಸ್ ಎಸ್ ಅಂತಕ್ಕಂಥ ಮೋದಿಯಿಂದ ಬಂದಾರ, ಅವ್ರಿಗೆ ಈ ಲಿಂಗಾಯತ್ ಜನರಿಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿ. ದಯವಿಟ್ಟು ನಾನು ಇಲ್ಲಿ ಹೇಳಕ್ ಬಯಸ್ತಾ ಇದ್ದೇನೆ, ನಾನು ಬಡತನದಿಂದ ಬಂದರೂ ಕೂಡ ಅತ್ಯಂತ ಸುಸಂಸ್ಕೃತ ಕುಟುಂಬದಿಂದ ಬಂದಿದ್ದೇನೆ. ಅತ್ಯಂತ ಸುಸಂಸ್ಕೃತ ಕುಟುಂಬ ನಂದು. ನನ್ನ ತಾಯಿ ತಂದೆ ಸರ್ಕಾರಿ ನೌಕರದಾರರು, ತಾಯಿ ಶಿಕ್ಷಕಿ. ನಮ್ಮ ಅಜ್ಜಿ ಬ್ರಿಟಿಷ್ ಕಾಲದಲ್ಲಿ ನಮ್ಮ ಗ್ರಾಮದಲ್ಲಿ ಶಿಕ್ಷಣ ಸಂಸ್ಥೆಯನ್ನು ಹುಟ್ಟಾಕಿ ಮಧ್ಯಸರ ಸರ್ಕಾರಿ ಶಾಲೆಯನ್ನ ನನ್ನ ಅಜ್ಜಿ ಪ್ರಾರಂಭ ಮಾಡಿದ್ರು. ನಮ್ಮೆಲ್ಲ ಮನೆತನದಲ್ಲಿ ಕೂಡ ಎಲ್ಲರೂ ಕೂಡ ವಿದ್ಯಾವಂತರು, ಸುಶಿಕ್ಷಿತರು. ನಾನು ಯಾವುದೇ ಅನಾಗರಿಕ ಅನ್ಕಲ್ಚರ್ಡ್ ಫ್ಯಾಮಿಲಿಯಿಂದ ಬಂದಿರ್ತಕ್ಕನೂ ಅಲ್ಲ. ಯಾರಿಗೆ ಅನಾಗರಿಕತೆ ಇರ್ತದೆ, ಸಂಸ್ಕೃತಿ ಇರಂಗಿಲ್ಲ, ಅಂಥವ್ರೆಲ್ಲ ಈ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನಾನು ಹೇಳಿಕ್ಕೆ ಬಯಸ್ತಾ ಇದ್ದೇನೆ ನಿಮ್ಮ ಮಾಧ್ಯಮದ ಮುಖಾಂತರ, ಇವತ್ತು ನನ್ನ ಸಾರ್ವಜನಿಕ ಜೀವನದಲ್ಲಿ ಅಥವಾ ನಾನು ಏನು ಹಿಂದೆ ಮಾಡಿದ ಸಂಘಟನೆ ದೃಷ್ಟಿಯಿಂದ ಒಂದೇ ಒಂದು ದೊಡ್ಡ ಸಮುದಾಯಗಳಿಗೆ, ವಿಶೇಷವಾಗಿ ಲಿಂಗಾಯತ ಸಮುದಾಯಗಳಿಗೆ ತೊಂದರೆ ಕೊಡೋದು ದೂರ ಉಳಿತು. ನಾನು ಒಂಟಕ್ಷರದಲ್ಲಿ ಮಾಡಿರ್ತಕ್ಕಂಥ ಉದಾಹರಣೆ, ಮಾತನಾಡ್ತಕ್ಕಂಥ ಉದಾಹರಣೆ ಇಲ್ಲ. ಇವತ್ತು ಜಿಗಜಿಣಗಿ ಅವರಿಗೆ ಚಾಲೆಂಜ್ ಮಾಡ್ತೀನಿ ನಾನು. ಇಡೀ ಜಿಲ್ಲೆಯಲ್ಲಿ ಒಂದೇ ಒಂದು ಉದಾಹರಣೆ, ನಾನು ಯಾರಿಗಾದ್ರೂ ತೊಂದರೆ ಕೊಟ್ಟಿದ್ದಿದ್ರೆ ಅವರು ಸಾಬೀತು ಮಾಡಿದ್ರೆ ನಾನು ಈ ಕ್ಷಣದಿಂದಲೇ ಚುನಾವಣೆಯಿಂದ ನಿವೃತ್ತಿ ಆಗ್ತೇನೆ. ನಾನು ನಮ್ಮ ತಂದೆ ಹುಟ್ಟಿರ್ತಕ್ಕಂಥವ್ರು, ಅವ್ರ ಬಗ್ಗೆ ನಾನು ಮಾತಾಡಂಗಿಲ್ಲ. ಅವ್ರು ಈ ಚಾಲೆಂಜ್ ಸ್ವೀಕಾರ ಮಾಡ್ಬೇಕು, ಇಲ್ಲ ಅಂದ್ರೆ ಜಿಲ್ಲೆಯ ಜನರ ಕ್ಷಮೆಯನ್ನು ಕೋರ್ಬೇಕು. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದ್ರೆ, ನಾನು ಬೆಳೆದು ಬಂದಿರತಕ್ಕಂಥದ್ದು ದಿವಂಗತ ಬಿ ಎಂ ಪಾಟೀಲ್ ಸಾಹೇಬರ ಮಾರ್ಗದರ್ಶನದಲ್ಲಿ. ನಾನು ಲಿಂಗಾಯತ ಸಂಸ್ಥೆಯಲ್ಲೇನೆ ಕೆಲಸ ಮಾಡಿದ್ದೀನಿ ಹದಿನೈದು ವರ್ಷ. ನನ್ನ ಎಲ್ಲ ಒಡನಾಡಿಗಳು, ಸ್ನೇಹಿತರು ಎಲ್ಲ ಲಿಂಗಾಯತ ಸಮುದಾಯಕ್ಕೆ ಸೇರಿದವರು. ನಾನು ಮತ್ತೊಮ್ಮೆ ಹೇಳ್ತೀನಿ, ಅವರು ಸಾಬೀತುಪಡಿಸಿದ್ರೆ ಈ ಕ್ಷಣದ ಮೇಲೆ ನಾನು ರಿಟೈರ್ಮೆಂಟ್ ಆಗ್ತೀನಿ. ಚುನಾವಣೆಯನ್ನ ಏಳನೇ ತಾರೀಕಿಗೆ ಈ ಚಾಲೆಂಜ್ ಅವ್ರು ಸ್ವೀಕಾರ ಮಾಡ್ತಾರೆ ಮಾಡ್ತಾರೆ ಅಂತ ಕೇಳಲಿಕ್ಕೆ ಮಾಧ್ಯಮದ ಮುಖಾಂತರ ಬಯಸ್ತಾ ಇದ್ದೇನೆ. ಅವ್ರಿಗೇನೂ ಇಲ್ಲ. ಇವತ್ತು ದಲಿತ ಸಮುದಾಯ ಕೂಡ ಏನೂ ಮಾಡಲಿಲ್ಲ. ಅವ್ರು ಎಡ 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 ಅವರ ಸಮಾಜಕ್ಕೂ ಮಾಡಲಿಲ್ಲ, ಈ ಸಮಾಜ ಯಾವ ಸಮಾಜಕ್ಕೂ ಏನೂ ಮಾಡಲಿಲ್ಲ. ಏನೋ ಶೂನ್ಯ, ಯಾರಿಗೂ ಕೂಡ ಸಹಾಯಕ್ಕೆ ಬಂದಿಲ್ಲ. ಇವತ್ತು ನಾವು ದಲಿತ ಸಂಘರ್ಷ ಆಗಿನ ಕಾಲದಲ್ಲಿ ಕಟ್ಟದವ್ರು ಯಾರು? ಬಿ ಕೃಷ್ಣಪ್ಪ ಅವರು ಕೂಡ ಮಾದಿಗ ಸಮಾಜಕ್ಕೆ ಸೇರಿದವರು, ಪ್ರೊಫೆಸರ್ ಬಿ ಕೃಷ್ಣಪ್ಪ. ಅನೇಕ ಜನ ಅವ್ರ ಸಮುದಾಯವರೆಲ್ಲ ನಾವ್ ನಮ್ಗೆ ಜಾಸ್ತಿ ಯಾರು ಆರ್ಗನೈಸೇಷನ್ದಾಗ ಅವರೇ ಅದ. ಇವತ್ತು ಈ ಎಂ ಬಿ ಪಾಟೀಲ್ ಮನೆ ಮೇಲೆ ಕಲ್ಲು ಎಸೆದಂತವ್ರು ಯಾರು? ಹಾ, ಎಂ ಬಿ ಪಾಟೀಲ್ ಸಾಹೇಬ್ ಮನೆ ಮೇಲೆ ಕಲ್ಲು ಎಸೆದಂತವ್ರು ಯಾರು? ಹಾ, ಇವರು ಅನೇಕ ಕಾರ್ಯಕರ್ತರನ್ನ, ಈಗೇನು ಅಗ್ರೆಸಿವ್ ಕಾರ್ಯಕರ್ತರನ್ನ ಹತ್ತಿಗೆ ಇಟ್ಕೊಂಡು ಬ್ರಹ್ಮಾಸ್ತ್ರ ಬಿಡ್ತಾರಲ್ಲ ಬೇರೆಯವ್ರ ಮೇಲೆ, ಏ ನಾನು ಅದು ಅವ್ರಿಗೆ ಸಂಬಂಧಪಟ್ಟಿದ್ದು ನನಗಲ್ಲ, ಇವರೇ ಮಾಡಿಸಿ ಅದನ್ನೆಲ್ಲ ಮಾಡ್ತಾ ಇದ್ದಾರೆ. ಇದು ಯಾರಿಗೂ ಗೊತ್ತಿಲ್ಲದಲ್ಲ. ನಾನು ಎಲ್ಲಿಯೂ ಕೂಡ ಏನು ಹೇಳ್ಬಾರ್ದು, ಅವ್ರ ಬಗ್ಗೆ ವಿರೋಧ ಮಾಡಬಾರ್ದು ಅಂತ ಹೇಳಿ ಇಲ್ಲಿವರೆಗೂ ತಡ್ಕೊಂಡು ಬಂದೆ. ವ್ಯಕ್ತಿಗತ ಇವತ್ತೆಷ್ಟು ನಾನು ಚುನಾವಣೆ ಪ್ರಾರಂಭ ಮಾಡಿ ಮೂರು ತಿಂಗಳಾಯ್ತು, ಎರಡು ತಿಂಗಳು ಟಿಕೆಟ್ ಸಿಕ್ಕಿದೆ. ಅದಕ್ಕಿಂತ ಮೊದಲು ಒಂದು ತಿಂಗಳು ಪ್ರವಾಸ ಮಾಡಿ ನಾನು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಎಲ್ಲಿಯೂ ಕೂಡ ಅವ್ರ ಹೆಸರು ಎತ್ತಲಿಕ್ಕೆ ತಯಾರಿರಲಿಲ್ಲ. ನಾನು ಹಿರಿಯರದಾರ ಗೌರವ ಕೊಡ್ಬೇಕಂತೇಳಿ ಯಾವಾಗ ಪದೇ ಪದೇ ಅನೇಕ ಪತ್ರಿಕೆಗಳಲ್ಲಿ ಮಾಧ್ಯಮದಲ್ಲಿ ಇದು ಹೇಳಿಸ್ತಕ್ಕತ್ರು, ಅವ್ನು ಯಾರೋ ಮೀಸೆ ಅಂತ ಹೇಳಿ ಅವನ ಕಡೆ ಒಂದು ಸ್ಟೇಟ್ಮೆಂಟ್ ಕೊಡ್ಸಿದ್ರು. ಅವ್ನು ಅವ್ನು ನಮ್ಮ ಬಾಗ ಜಮಖಂಡಿ ಅವರು. ಹೀಗೆ ನನ್ನ ಹತ್ರ ಇನ್ನೂ ಅನೇಕ ವಿಷಯಗಳಿವೆ. ಅವರ ಜಾಲವನ್ನು ಏನು ಬಿಚ್ಚಿಡ್ಲಕ್ಕೆ ಭಾಳ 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 ವಿಷಯಗಳು ನನ್ನ ಹತ್ರ ಇವೆ. ಅದನ್ನ ನಾನು ಆ ಮಟ್ಟಕ್ಕೆ ನಾನು ಇಳಿಲಿಕ್ಕೆ ತಯಾರಿಲ್ಲ. ಜಿಲ್ಲೆಯ ಜನರ ಪ್ರೀತಿ, ವಿಶ್ವಾಸ, ಅನುಕಂಪದ ಮೇಲೆ, ನಮ್ಮ ಕಾರ್ಯಕ್ರಮದ ಆಧಾರದ ಮೇಲೆ ನಾನು ಮತ ಕೇಳ್ತೀನಿ ವಿನಃ ಇಂಥ ಹೊಲಸು ತಂತ್ರಗಾರಿಕೆ ಮುಖಾಂತರ ನಾನು ಎಂದಿಗೂ ಕೂಡ ಮತ ಕೇಳಲಿಕ್ಕೆ ಬಯಸೋದಿಲ್ಲ.